ಮೂವತ್ತೊಂದರಂದು kalburgi ಜಿಲ್ಲೆಯಲ್ಲಿ ಪ್ರಿಯಾಂಕ್ ಪ್ರಾಯೋಜಿತ ಏನು ಪ್ರತಿಭಟನೆ ನಡೀತು, ಆ ಪ್ರತಿಭಟನೆಗೆ ಪೂರ್ವಭಾವಿಯಾಗಿ ಅನೇಕ ಸಭೆಗಳನ್ನು ಮಾಡೋದ್ರ ಮುಖಾಂತರ, ಎಲ್ಲ ತಾಲೂಕಿಗೆ ಭೇಟಿ ಕೊಡೋದ್ರ ಮುಖಾಂತರ, ನಗರದಲ್ಲಿ ಸಭೆಗಳು ಮಾಡೋದ್ರ ಮುಖಾಂತರ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರಿಸ್ತೀವಿ, ದೊಡ್ಡ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ರು. ಅದರ ಪ್ರತಿಭಟನೆಯಲ್ಲಿ ಕೇವಲ ಸಾವಿರದಿಂದ ಸಾವಿರದ ಐದುನೂರು ಜನ ಸೇರಿದರು. ಆ ಪ್ರತಿಭಟನೆಯಲ್ಲಿ ಅಸಂವಿಧಾನಿಕ ಪದಗಳು ಬಳಸ್ತಾರೆ ಬಿ ಜೆ ಪಿದವರು ಅಂತ ಹೇಳ್ತಾರೆ ಇವರು. ಆದ್ರೆ ಅಲ್ಲಿ ಮೆರವಣಿಗೆಯಲ್ಲಿ ಘೋಷಣೆ ಕೂಗ್ತಕ್ಕಂಥವ್ರು ಎಲ್ಲ ಅಸಂವಿಧಾನಿಕ ಪದಗಳೇ ಬಳಸ್ಯಾರ. ಚಲವಾದಿ ನಾರಾಯಣ ಸ್ವಾಮಿ ಅವರ ಏನು ಮುಖ ಇದೆ, ಅದನ್ನ ನಾಯಿಗೆ ಅಂಟಿಸಿದ್ದಾರೆ ಪ್ಲೇ ಕಾರ್ಡಲ್ಲಿ. ಇದು ಸಂವಿಧಾನನ ಸಂವಿಧಾನದ ಪರವಾಗ? ಪ್ರಿಯಾಂಕ್ ಖರ್ಗೆ ಅವರು ಮಾತೆತ್ತಿದ್ರೆ ಬುದ್ಧ, ಬಸವ, ಅಂಬೇಡ್ಕರ್, ನಾನು ಅಂಬೇಡ್ಕರ್ ಹುಲಿ, ಅಂಬೇಡ್ಕರ್ ಸಾಕಿದ ಹುಲಿಗಳು ಅಂತ ಹೇಳ್ತಾರೆ. ಮತ್ತು ನಾವ್ಯಾರು ಅಂಬೇಡ್ಕರ್ ಸಾಕಿದ ಹುಲಿಗಳಲ್ವಾ? ಅಂಬೇಡ್ಕರ್ ಅವರಿಗೆ ಹೌದು ಎಸ್ ಸೋಲ್ಸಿದ್ ನಾವೇ ಅಂತ ನೀವು ಮೊನ್ನೆ ಒಪ್ಕೊಂಡ್ರಲ್ಲ, ನೀವ್ ಹೆಂಗೆ ಅಂಬೇಡ್ಕರ್ ಹುಲಿಗಳಾಗ್ತೀರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ರು? ಕಾಂಗ್ರೆಸ್ ಒಂದು ಸುಡುವ ಮನೆ, ಅಲ್ಲಿ ಹೋದ್ರು ಸುಡ್ಕೊಂಡ್ ಸಾಯ್ತೀರಿ ಅಥವಾ ನಿಮ್ ಉದ್ಧಾರ ಆಗಲ್ಲ, ಕಾಂಗ್ರೆಸ್ಸಿಂದ ಹೊರಗೆ ಬರ್ರಿ ಅಂತ ಹೇಳಿ ಕರೆ ಕೊಟ್ರು. ಆದ್ರ ನೀವೆಲ್ಲಿದ್ದೀರಿ ಇವತ್ತಿನ ತನ? ನೀವೇನ್ ಮಾಡ್ತಾ ಇದ್ದೀರಿ? ಬಾಬಾ ಸಾಹೇಬ್ರಿಗೆ ಸೋಲ್ಸೋದು ನಾವೇ ಅಂತ ಮೊನ್ನೆ ಒಪ್ಕೊಂಡ್ರಿ, ಮೊದಲು ವಿರೋಧ ಮಾಡಿದ್ರಿ, ಸಾವರ್ಕರ್ ಸೋಲಿಸಿದ್ರು, ಡಾಂಗೆ ಸೋಲಿಸಿದ್ರು ಅಂತ ಹೇಳಿದಿರಿ. ಮೊನ್ನ ಹಾ ಎಸ್ ನಾವೇ ಸೋಲಿಸಿದ್ದು, ನಾವೊಂದು ಪಕ್ಷವಾಗಿ ಅಂಬೇಡ್ಕರ್ ಐಡಿಯಾಲಜಿ ಬೇರೆ ಇತ್ತು, ನಮ್ಮ ಐಡಿಯಾಲಜಿ ಬೇರೆ ಇತ್ತು, ಹಾಗಾಗಿ ನಮ್ಮ ಪಕ್ಷದ ಅಭ್ಯರ್ಥಿ ನಾವು ಹಾಕಿದೀವಿ, ನಮ್ಮ ಅಭ್ಯರ್ಥಿ ಗೆಲ್ಲಿಸ್ಲಿಕ್ಕೆ ನಮ್ಮ ನೆಹರು ಅವರು ಎರಡು ಸಲ ಅಲ್ಲಿಗೆ ಹೋದ್ರು, ನಾವು ಬಾಬಾ ಸಾಹೇಬ್ರಿಗೆ ಸೋಲಿಸೋದು ನಿಜ ಅಂತ ಹೇಳಿ ನೀವು ಒಪ್ಕೊಂಡಿದ್ರಿ. ಇಲ್ಲಿವರೆಗೂ ಯಾಕದ ಕಡಮಂಟ ಹಚ್ಕೊಂಡು ಕೂತಿದ್ರಿ, ಆರೋಗಂಚಿ ಮಾಡಿದ್ರಿ? ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನೀವು, ಸರ್ಕಾರ ನಿಮ್ಮದು, ಜಿಲ್ಲಾಡಳಿತ ನಿಮ್ಮ ಕೈಯಲ್ಲಿದೆ, ನೀವು ಪ್ರತಿಭಟನೆ ಮಾಡ್ತೀರಾ? ವಿರೋಧ ಪಕ್ಷವಾಗಿ ಒಂದು ಪ್ರತಿಭಟನೆ ಮಾಡಿದ್ರ ಅದಕ್ಕೆ ಪ್ರತಿಯಾಗಿ ನೀವು ಪ್ರತಿಭಟನೆ ಮಾಡ್ತೀರಾ? ದೌರ್ಜನ್ಯ ಮಾಡಿದವ್ರು ನೀವು, ಚಲವಾದಿ ನಾರಾಯಣ ಸ್ವಾಮಿ ಅವ್ರ ಮೇಲೆ ಹಲ್ಲೆ ಮಾಡಿಸ್ಲಿಕ್ಕೆ ಸಂಚು ಮಾಡಿದವ್ರು ನೀವು, ಅವ್ರ ಮೇಲೆ ಮಸಿ ಏರಿಸಿದವ್ರು ನೀವು, ಅವ್ರ ಬೆಂಬಲಕ್ಕೆ ಹೋದಾಗ ನಮ್ಮ ಮೇಲೆ ಹಲ್ಲೆ ಮಾಡಿಸ್ದವ್ರು ನೀವು, ನಮ್ಮ ಮೇಲೆ ಎಫ್ ಐ ಆರ್ ಮಾಡಿಸಿದವ್ರು ನೀವು, ನೀವೇ ಪ್ರತಿಭಟನೆ ಮಾಡ್ತೀರಿ? ಮಹಾನಗರ ಪಾಲಿಕೆ ಅಧಿಕಾರಿ ಜಾಧವ್ ಒದಿತೀನಂದ್ರಿ, ಬೂಟು ಚುಡಿತೀನಂದ್ರಿ, ಕ್ಷಮೆ ಕೇಳಿದಿರಾ? ಮಾಧ್ಯಮದ ಮಿತ್ರರು ಪ್ರಶ್ನೆ ಮಾಡಿದಾಗ ಏ ನಾ ಕ್ಷಮೆ ಕೇಳವಲ್ಲ, ನಾ ಬೆಳೆದು ಬಂದುದೇ ಹಿಂಗೆ, ನಾ ಇರೋದೇ ಹಿಂಗೆ ಅಂತ ಹೇಳಿ ಸಮರ್ಥನೆ ಮಾಡ್ಕೊಂಡ್ರಿ ನಿಮಗೆ ನೀವು. ಈಗ ನೀವೇ ಪ್ರತಿಭಟನೆ ಮಾಡಿಸೋದು, ನೀವೇ ಹೇಳೋದು, ನೀವೇ ಅದಕ್ಕೆ ಮ್ಯಾನೇಜ್ಮೆಂಟ್ ಮಾಡೋದು, ನಿಮ್ಮ ಡೈರೆಕ್ಷನ್ ಮೇಲೆ ಎಲ್ಲ ನಡೀಲತ್ತದ.
ಹದಿನೈದು ಇಪ್ಪತ್ತು ಸಾವಿರ ಜನ ಸೇರಿಸ್ತೀನಂದ್ರಿ, ಅಲ್ಲಿ ಒಂದೂವರೆ ಎರಡು ಸಾವಿರ ಜನ ಇಲ್ಲ, ಒಂದು ಸಾವಿರ ಒಂದೂವರೆ ಸಾವಿರ ಜನ ಅದ ಅಲ್ಲಿ. Thank you Gulbarga, ಧನ್ಯವಾದಗಳು kalburgi ಅಂತ ಹೇಳ್ತಾರೆ. ಇನ್ನು ಇಡೀ kalburgi ಜನ ಅವ್ರಿಗೆ ಬೆಂಬಲಿಸ್ಯದ. ಎದಕ್ಕೆ ಬೆಂಬಲಿಸ್ತಾರೆ kalburgi ಜನ? ರಸ್ತೆ ಹಾಳಾಗ್ಯಾವ, ಮಳೆ ಬಂದದ, ಬಿತ್ತ ಬಿತ್ತ ಬೀಜ ನೋಡ್ರಿ, ಗೊಬ್ಬರ ನೋಡ್ರಿ, ರೈತರಿಗೆ ಬೆಳೆ ವಿಮೆ ಪರಿಹಾರ ಬಂದಿಲ್ಲ, ತೊಗರಿ ಹಾಳಾಗ್ಯದ, ತೊಗರಿಗೆ ಪರಿಹಾರ ಬಂದಿಲ್ಲ. ನಮ್ಮ ಅವರ್ಣ ಮ್ಯಾಕೇರಿ ಅವರು, ನಮ್ಮ ವಿದ್ಯಾಧರ್ ಮಂಗಳೂರಿ ಅವರು, ನಮ್ಮ ಗೌಡರು ನೇತೃತ್ವದಲ್ಲಿ ರೈತರು ಸುಮಾರು ಮೂರ್ನಾಲ್ಕು ದಿನ ಹಗಲು ರಾತ್ರಿ ಧರಣಿ ಮಾಡಿದ್ರು. ಇಲ್ಲಿವರೆಗೂ ಅದಕ್ಕೆ ಏನಾದರೂ ಮಾತಾಡಿದಿರಾ? ವಿರೋಧ ಪಕ್ಷದಾಗಿದ್ದಾಗ ನೀವು ಹೋರಾಟ ಮಾಡಿ ರೈತರಿಗೆ ಬೆಂಬಲ ಬೆಲೆ ಕೊಡ್ತೀವಿ, ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ಕೊಡಿಸ್ತೀವಿ ಅಂದ್ರಿ. ಈಗ ನೀವೇ ಅಧಿಕಾರದಲ್ಲಿ ಇದ್ದೀರಲ್ಲ, ಯಾಕೆ ಕೊಡಿಸ್ತಾ ಇಲ್ಲ? ಕೊಡಿಸ್ಬೇಕಲ್ಲ.